ಇಡೀ ದೇಶದಲ್ಲೇ ಇದೇ ಪ್ರಪ್ರಥಮವಾಗಿ ನಂಜನಗೂಡಿನಲ್ಲಿ ಶರಣರ ಸಂಘಗಳ ಒಕ್ಕೂಟ ಹಾಗೂ ಒಕ್ಕಲಿಗರ ಸಮಾಜದ ಮುಖಂಡರ ಸಹಯೋಗದಲ್ಲಿ ಒಕ್ಕೂಟದ ಮಾರ್ಗದರ್ಶಕರಾದ ಬಸವ ಯೋಗೇಶ ಅವರ ನೇತೃತ್ವದಲ್ಲಿ ವಚನಗೀತೆ ಹಾಡುವ ಮೂಲಕ ಶಿವಶರಣರ ಒಕ್ಕಲಿಗರ ಮುದ್ದಣ್ಣ ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ಮಾಡಿ ತಮ್ಮ ಭಕ್ತಿ ನಮನ ಸಲ್ಲಿಸುವ ಮುಖಾಂತರ ಶಿವಶರಣರ ಒಕ್ಕಲಿಗರ ಮುದ್ದಣ್ಣ ಅವರ ಜಯಂತಿ ಕಾರ್ಯಕ್ರಮವನ್ನು ಸರಳವಾಗಿ ಆಚರಿಸಲಾಯಿತು. ನಂತರದಲ್ಲಿ ಶರಣರ ಸಂಘಗಳ ಒಕ್ಕೂಟದ ಮಾರ್ಗದರ್ಶಕರಾದ ಬಸವ ಯೋಗೇಶ್ ಮಾತನಾಡಿ, ವಿಶ್ವದಲ್ಲೇ ಪ್ರಪ್ರಥಮವಾಗಿ 12ನೇ ಶತಮಾನದ ಶಿವಶರಣರಾಗಿದ್ದ ಒಕ್ಕಲಿಗ ಮುದ್ದಣ್ಣ ಅವರ ಜಯಂತಿಯನ್ನ ನಂಜನಗೂಡಿನಲ್ಲಿ ಆಚರಿಸಲಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿ, ಶಿವಶರಣ ಮುದ್ದಣ್ಣ ಅವರು ವಿಜಯಪುರ ಜಿಲ್ಲೆಯ ಜೋಳದಹಾಳ ಗ್ರಾಮದಲ್ಲಿ ಜನಿಸಿದವರು. ಇವರು ಕೃಷಿ ಕಾಯಕದಿಂದಲೇ ದಾಸೋಹ ಮಾಡುತ್ತಾ ಬಂದಿದ್ದ ಅನುಭವಿ ಶಿವಶರಣರಾಗಿದ್ದರು. ರೈತರಾಗಿ ಬೇಸಾಯ ಮಾಡಿಕೊಂಡು ಬರುವ ಒಕ್ಕಲುತನ ಒಂದು ಶ್ರೇಷ್ಠ ಉದ್ಯೋಗ ಎಂದು ಜನತೆಗೆ ಸಾರಿದ ಮಹಾ ಶಿವಶರಣರಾಗಿದ್ದರು. ಜೊತೆಗೆ ಇವರ ಒಟ್ಟು 12 ವಚನಗಳು ದೊರಕಿದ್ದು ಎಲ್ಲವೂ ಉತ್ತಮ ವಚನಗಳಾಗಿವೆ ಎಂದು ಅವರ ವಚನಗಳನ್ನು ಹೇಳುವ ಮೂಲಕ ಅವರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿ ಮುಂದೆ ಅದ್ದೂರಿಯಾಗಿ ಈ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗುವುದರ ಮೂಲಕ ಸರ್ಕಾರದಿಂದಲೂ ಈ ಜಯಂತಿ ಆಚರಣೆ ಮಾಡುವಂತಾಗಲಿ ಎಂದು ತಿಳಿಸಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಸಂಗನ ಬಸವಣ್ಣನಯ್ಯ. ಎಲ್ಲ ಶರಣ ಬಂಧುಗಳಿಗೂ ಕೂಡ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಇವತ್ತು ಒಕ್ಕಲಿಗರ ಮುದ್ದಣ್ಣನ ಜಯಂತಿಯನ್ನು ನಾವು ನಂಜನಗೂಡಿನಲ್ಲಿ ದಕ್ಷಿಣದಲ್ಲೇ ಪ್ರಪ್ರಥಮವಾಗಿ ಆಚರಣೆ ಮಾಡ್ತಾ ಇದ್ವಿ. ಇವರು ಪ್ರತಿ ವರ್ಷ ಎಳ್ಳು ಅಮಾವಾಸ್ಯೆ ದಿನ ಅವರ ಜಯಂತಿನ ಎಲ್ಲ ಕಡೆನೂ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಂದ್ರೆ ಇಷ್ಟು ವರ್ಷಗಳು ಕೂಡ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಇದ್ರು. ಬಟ್ ನಾವು ಯಾವಾಗ ಉತ್ತರ ಕರ್ನಾಟಕ ಪ್ರವಾಸ ಮಾಡ್ತಾ ಇದ್ವಿ, ಈ ವಿಚಾರಗಳು ಗೊತ್ತಾದಾಗ ನಾವು ಕೂಡ ಹೋದಾಗ ಆಶ್ಚರ್ಯ ಆಯ್ತು. ಒಕ್ಕಲಿಗರ ಮುದ್ದಣ್ಣ ಅಂತ ಒಬ್ಬ ಮಹಾನ್ ಶರಣ ಇದ್ದ, ಈ ತರ ಒಕ್ಕಲ್ತನ ಮಾಡ್ತಾ ಇದ್ರು ಅಂತ. ಆಗ ಪರಿಚಯ ಆದಾಗ ಯಾಕೆ ನಮ್ಮ ಭಾಗಗಳಲ್ಲಿ ಕೂಡ ನಾವು ಆಚರಣೆ ಮಾಡಕ್ಕಾಗಿಲ್ಲ, ಎಷ್ಟೋ ಶರಣರ ಜಯಂತಿ ಕೂಡ ಬಂದಿದೆ, ಈ ಶರಣರ ಜಯಂತಿ ಯಾಕೆ ಆಗಿಲ್ಲ ಅನ್ನೋಕ್ಕೋಸ್ಕರ ನಾವು ಈ ವರ್ಷ ಪ್ರಪ್ರಥಮವಾಗಿ ದಕ್ಷಿಣದಲ್ಲೇ ಪ್ರಪ್ರಥಮವಾಗಿ ನಂಜನಗೂಡಲ್ಲಿ ನಾವು ಇದನ್ನ ಆಚರಣೆ ಮಾಡ್ತಾ ಇದೀವಿ. ನಮ್ಮ ನವೀನಣ್ಣ ಅವರ ಬಟ್ಟೆ ಅಂಗಡಿಲಿ ಇವತ್ತು ಆಯೋಜನೆ ಆಗಿದೆ. ಅವರು ಸಂತೋಷದಿಂದಾಗಿ ಈ ಜಯಂತಿನ ಮಾಡ್ಬೇಕು ಅಂತ ಒಪ್ಕೊಂಡು ಇಲ್ಲಿ ನಡೆಸ್ತಾ ಇದೀವಿ. ಎಲ್ಲ ಶರಣ ಬಂಧುಗಳು, ಒಕ್ಕಲಿಗ ಸಮಾಜದ ಬಂಧುಗಳು, ನಮ್ಮೆಲ್ಲ ಶರಣ ಬಂಧುಗಳು ಕೂಡ ಬಂದಿದ್ದಾರೆ. ಇವತ್ತು ಒಂದು ವಿಶೇಷವಾಗಿ ಕೂಡ ಇವತ್ತು ಒಕ್ಕಲಿಗರ ಮುದ್ದಣ್ಣನ ಜಯಂತಿ ನಡೀತಾ ಇದೆ. ಅಂದ್ರೆ ಇವತ್ತು ಪರಿಚಯಿಸೋ ಕೆಲಸ ಆಗ್ತಾ ಇದೆ. ಯಾಕೆಂದ್ರೆ ಈ ತರ ಎಷ್ಟೋ ಶರಣರುಗಳು ಹೊರಗಡೆ ಬಂದಿಲ್ಲ. ನಂಗೆ ಅದೇ ತುಂಬಾ ನೋವಾಗ್ತಿರೋದು ಏನಂದ್ರೆ, 900 ವರ್ಷ ಆಗಿದ್ರು ಕೂಡ 770 ಅಮರಗಣಗಳು ಅಂದ್ರೆ ಮಹಾಶರಣರುಗಳಿದ್ರು. ಅವ್ರನ್ನ ಎಲ್ಲರೂ ಕೂಡ ಪರಿಚಯಿಸೋ ಕೆಲಸ ಆಗಿಲ್ಲ. ಈಗ್ಲಾರು ಮುಂದಕ್ಕೆ ಆಗ್ಲಿ ಅಂತ ನನ್ನ ಅಪೇಕ್ಷೆ ಇದೆ. ಇದನ್ನ ಹಿಂಗೆ ಎಲ್ಲರೂ ಕೂಡ ಆ ಏನು ಅವರು ಕಾಯಕ ಮಾಡ್ತಿದ್ರು, ಈಗ ಒಕ್ಕಲಿಗ ಕಾಯಕ ಮಾಡ್ತಿದ್ರು, ಆ ಸಮಾಜದವರಿಗೆ ಎಲ್ಲರೂ ಕೂಡ ಈ ಜಯಂತಿಗಳನ್ನ ಈಗ ಏನ್ ನಾವು ಪರಿಚಯಿಸ್ತೀವಿ, ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು, ಅವ್ರ ಜಯಂತಿಗಳ ಆಚರಣೆ ಮಾಡ್ಬೇಕು, ಅವ್ರ ವಚನಗಳನ್ನ ಓದ್ಬೇಕು, ಅವ್ರು ಹೇಳಿದ್ನ ಅಳವಡಿಸ್ಕೋಬೇಕು ಅಂತ ಹೇಳ್ತೀನಿ. ಹೀಗೆ ಸಾಕಾದಷ್ಟು ಶರಣರುಗಳು ಕೂಡ ಇನ್ನೂ ಅಜ್ಞಾತವಾಸದಲ್ಲಿದ್ದಾರೆ. ಅವ್ರೆಲ್ಲಾ ಶರಣರನ್ನು ಜಯಂತಿನ ನಾವು ನಂಜನಗೂಡಿನಿಂದಲೇ ಶುರು ಮಾಡ್ಬೇಕು ಅನ್ನೋ ನಂಗೆ ಆಸೆ ಇದೆ. ಯಾಕಂದ್ರೆ ಈಗ 2 ವರ್ಷದಿಂದ ನಮ್ಮ ಶರಣ ಗಟ್ಟಿವಾಳೆಯ ಜಯಂತಿ ಅವ್ರನ್ನ ಗೆಜ್ಜೂರು ಸಮುದಾಯದವರು ಶುರು ಮಾಡಿದ್ದಾರೆ, ಅದು ಕೂಡ ಖುಷಿ ಆಗುತ್ತೆ. ಅದು ನಂಜನಗೂಡಲ್ಲಿ ಅಂದ್ರೆ ಇಡೀ ವಿಶ್ವದಲ್ಲೇ ಪ್ರಪ್ರಥಮವಾಗಿ, ಅಂದ್ರೆ ಬರೀ ಸಣ್ಣ ಪುಟ್ಟದಾಗೆಲ್ಲ ನಡೀತಾ ಇತ್ತು, ಬಟ್ ಅದು ಒಂದು ಊರ್ಜಿತವಾಗಿ ಆ ಸಮುದಾಯದವರೇ ಜಯಂತಿ ಆಚರಣೆ ಮಾಡಿದಂಥದ್ದು 2 ವರ್ಷದಿಂದ. ಹಂಗೆ ಈಗ ಪ್ರತಿಯೊಬ್ಬರಿಗೂ ಅವ್ರವ್ರ ಶರಣರ ಪರಿಚಯ ಮಾಡಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಅದರಿಂದಾಗಿ ಇವತ್ತು ಈ ದಿನ ಒಕ್ಕಲಿಗರ ಮುದ್ದಣ್ಣ ಜಯಂತಿನ ಎಲ್ಲಾ ಶರಣ ಬಂಧುಗಳ ಅವರ ಸಾನ್ನಿಧ್ಯದಲ್ಲಿ ಅವರ ಬಸವಾದಿ ಶರಣರ ಕೃಪೆಯಿಂದಾಗಿ ಇವತ್ತು ಮಾಡ್ತಾ ಇದೀವಿ ಅಂತ ಹೇಳ್ತಾ ನನ್ನ 2 ಮಾತನ್ನ ಮುಗಿಸ್ತಾ ಇದೀನಿ.